ಈ ಮದ್ಯಪಾನದ ಅಂದರೆ ಅವರು ಕುಡಿದ ನಂತರ ಇರೋದೆಲ್ಲ ಸತ್ಯನೆಲ್ಲ ಹೇಳ್ಬಿಡ್ತಾರೆ.
ನೀವು ಪೇಂಟಿಂಗು ಸಹ ಮಾಡಿದ್ದೀರಿ.
ಆಮೇಲೆ ಅದು ಹೌದು, ಪೇಂಟಿಂಗು ಮಾಡಿದ್ದೀನಿ.
ಹಾಂ, ಒಕ್ಕಲ್ತನ ಮಾಡೋರ.
ಅಂದ್ರೆ ಒಕ್ಕಲ್ತನ ಮಾಡೋರು ರೈತಾಪಿ ಅಂತ.
ಹಾಂ ಹಾಂ, ಹಾಗೆ
ರೈತಾಪಿ ಜನ.
ರೈತಾಪಿ.
ರೈತಾಪಿಗಳು. ನೀವು ಸಾಮಾಜಿಕ ಜಾಗೃತಿ ಮಾಡುವ ವ್ಯಂಗ್ಯ ಚಿತ್ರಗಳನ್ನು ಬರೆದಿದ್ದೀರಿ, ಮುಖ್ಯವಾಗಿ ಮದ್ಯಪಾನದ ಕುರಿತು.
ಹಾಂ ಹಾಂ ಮದ್ಯಪಾನದಲ್ಲಿ
ಅದು ಏಕೆ ನಿಮಗೆ ಪ್ರೇರಣೆ ಬಂತು?
ಈ ಮದ್ಯಪಾನದ ಅಂದರೆ ಅವರು ಕುಡಿದ ನಂತರ ಇರೋದೆಲ್ಲ ಸತ್ಯನೆಲ್ಲ ಹೇಳ್ಬಿಡ್ತಾರೆ.
ಹಾಂ
ಆಮೇಲೆ ಅದು ಶಕ್ತಿ ನಿಶಕ್ತಿ ಆದಾಗ ನಾರ್ಮಲಿ ಬಂದಾಗ ಅಯ್ಯೋ ನಾವು ಹಿಂಗೆ ಮಾಡಿದ್ವಿ ಅಂತಂದು ಎಚ್ಚೆತ್ಕೊಳ್ತಾರೆ.
ಹಾಂ ಹಾಂ
ಆದರೆ ಹೇಳಿದ್ರು ಅವರು ಚಟ ಬಿಡಲ್ಲ.
ಹಾಂ ಹಾಂ ಹಾಂ.
ಅವ್ರಿಗೆ ಹಠ, ಕುಡಿಯೋ ಚಟ ಅವರಿಗೆ ಘಟ ಹೋದರೂ ಚಟ ಬಿಡಲ್ಲ ಅವರು.
ಇದರ ಬಗ್ಗೆ ಎಷ್ಟು ಚಿತ್ರಗಳನ್ನು ಬರೆದಿದ್ದೀರಿ ನೀವು?
ಕುಡಿತದ್ರ ಬಗ್ಗೆ ಬರ್ತೀನಿ, ಸುಮಾರು ಬರ್ತೀನಿ, ನಿಮಗೆ ಕಳಿಸ್ತೀನಿ.
ಕಳಿಸ್ತೀರಿ. ಆಮೇಲೆ ಯಾವುದು ನಿಮ್ಮನ್ನು ಕಾಡಿದ ಸಮಸ್ಯೆಗಳು?
ಮಾಡಿದ ಸಮಸ್ಯೆ ಅದೇ ಈಗ ಕಷ್ಟ.
ಭ್ರಷ್ಟಾಚಾರ. ನೀವು ಅಲ್ಲಿ ಒಬ್ಬರು ಮೇಡಮು ಯಾರು ಹಿಡಿದ್ರಿ ಅಂತ ಹೇಳಿದ್ರಿ.
ಹೌದೌದು,
ಈ ಭ್ರಷ್ಟಾಚಾರಕ್ಕೆ ಮೂಲ ಏನು ಅಂತ? ಅತಿ ಆಸೆಯ?
ಅತಿ ಆಸೆ, ಅತಿ ಆಸೆ.
ಹಾಂ ಹ್ಞೂ.
ಆಮೇಲೆ ಅವ್ರಿಗೆ
ಅತಿ ಆಸೆಗೆ ಕಾರಣ ಏನು? ಮಕ್ಕಳಿಗೆ ಮಾಡಬೇಕಾ ಅಥವಾ?
ಇಲ್ಲ ಇಲ್ಲ, ಈ ಬೆಂಗಳೂರು ಜೀವನ ನೋಡಿ ಸರ್, ಬೆಂಗಳೂರು ಜೀವನ ಇಚ್ಛೆ ಬದುಕಿಲ್ಲ, ಕಿಚ್ಚಿನ ಬದುಕು.
ಹ್ಞೂ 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 ಹಾಂ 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 ಹಾಂ
ಪಕ್ಕದ ಮನೆ ಏನು ಮಾಡ್ತಾರೆ ಅದಕ್ಕೆ ನಾವು ಹೆಚ್ಚಿರ್ಬೇಕು ಅಂತಂದು ಅವ್ರಿಗೆ ರೊಚ್ಚಿರುತ್ತೆ. ಆ ರೊಚ್ಚಿನಲ್ಲಿ ಅವ್ರೇನು ಮಾಡ್ತಾರೆ, ದುಡಿಮೆ ಮಾಡೋ ಹಣ ಸಾಕಾಗಲ್ಲ, ಆ ದುಡಿಮೆ ದಾರಿನ ಡಿವೇಟ್ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಇಲ್ಲ, ನಾನು ಈ ದುಡಿಮೆ ಸಾಕಾಗಲ್ಲ, ಅದೇ ಆಸೆಗೆ ಮೂಲ ಅಂತ ಹೇಳಲ್ಲ.
ಹ್ಞೂ
ಈ ಧನದಾಹ ಅನ್ನೋದು ಮನುಷ್ಯನಿಗೆ ತುಂಬ್ಕೊಂಬಿಡ್ತದೆ ಕೆಲವರಿಗೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಅವ್ರು ಏನು ಮಾಡ್ತಾರೆ ಅಂತಂದರೆ, ಈ ಮಿಕ್ಕಿದ ಯಾವುದಾದ್ರೂ ದಾರಿ ಆಗಲಿ, ಸಂಪಾದನೆ ಸಂಪಾದನೆ, ಕಿತ್ಕೋ ತುಂಬ್ಕೋ ಕಿತ್ಕೋ ಮಾಡ್ಕೋ, ಸ ಈ ಇದರಲ್ಲೇ ಇರ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ನೋಡಿ, ಈ ಕೆಲವರು ಒಂದು ಒಂದು ತಮಾಷೆ ಹೇಳ್ತೀನಿ. ಕೆಲವು ಕಳ್ಳರು ಎರಡು ಕೋಟಿ ಮೂರು ಕೋಟಿ ಅಷ್ಟು ಎಲ್ಲೋ ಕದ್ಕೊಂಬಂದಿರ್ತಾನೆ, ಆದರೂ ಕಳ್ತನ ಬಿಟ್ಟಿರೋದಿಲ್ಲ.
ಹ್ಞೂ ಹ್ಞೂ
ಹದಿನಾರು ಹದಿನೆಂಟು ಇಪ್ಪತ್ತು ಕಾರ್ಗಳನ್ನು ಒಬ್ಬ ಕಳ್ಳನ ಹತ್ರ ವಸೂಲಿ ಮಾ ಇದು ಮಾಡ್ಕೊತಾರೆ.
ಹ್ಞೂ
ಅವ್ನಿಗೆ ಏನಕ್ಕೆ ಬೇಕಾಗಿತ್ತು ಅಷ್ಟೊಂದು ಅಂದರೆ, ಒಂಥರ ಅವನಿಗೆ ಒಂಥರ ಖುಷಿ, ಒಂಥರ ಸಾಹಸ
ಹ್ಞೂ ಹ್ಞೂ
ಶೋಕಿ ಆಗ್ಬಿಡುತ್ತೆ,
ಮನೋಭಾವ, ಶೋಕಿ
ಶೋಕೇಶ.
ಶೋಕಿನೇ ಅವ್ರು.
ಹ್ಞೂ ಹ್ಞೂ ಹ್ಞೂ
ಈ ಥರ. ಹಂಗೇನೆ ಈ ಲಂಚ ಹೊಡೆಯೋರ್ದು ಹಾಗೆ ಬರ್ತದಲ್ಲ, ಯಾಕೆ ಬಿಡಬೇಕು ಅಂತ.
ಹ್ಞೂ
ಅಯ್ಯೋ, ಮನೆ ಒಳಗೆ ಮಕ್ಕಳು ಮರಿ, ಕೆಲವ್ರಿಗೆ ಮಕ್ಕಳು ಮರಿನೂ ಇರೋದಿಲ್ಲ.
ಹ್ಞೂ
ನಮ್ಮ ಪರಿಚಯದ ಒಬ್ಬರು ಸ್ನೇಹಿತರು ಹೇಳಿದರು, ಆ ಅಧಿಕಾರಿಗೆ ಮಕ್ಕಳು ಮರಿನೇ ಇಲ್ಲ, ಒಳ್ಳೆ ದೊಡ್ಡ ಆಫೀಸರು, ಆದರೂ ಅವನು ದುಡ್ಡು ಹೊಡೆಯೋದು ಮಾತ್ರ ಬಿಡಲಿಲ್ಲ.
ಹ್ಞೂ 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 ಹ್ಞೂ.
ಇದು
ಮತ್ತೆ ನೀವು ಜನಪದದಲ್ಲಿ ಸಹ ಕೆಲಸ ಮಾಡಿದ್ದೀರಿ ಅಂತ ಹೇಳಿದ್ರು ಅವರು. ಜನಪದ ಇವ್ರಿಗೆ ಹೆಲ್ಪ್ ಮಾಡಿದ್ದೀರಾ?
ಊಟದಲ್ಲಿ ಅಂತ ಹಾಂ ಅದೇ ನಮ್ಮ ಊರಿಂದು ಮಾರಿ
ಜಾನಪದ.
ಹಾಂ, ಬರೀದ.
ಮಾರಿ ಅಮ್ಮನ ಜಾತ್ರೆಯಲ್ಲಿ ಮಾಡ್ತಾರಲ್ಲ, ಅದೊಂದು ಅವರು ಪೋತರಾಜದು ಅಲ್ಲ ಸರ್, ಪೋತ್
ಹಾಂ ಹಾಂ
ಅದೇ ಯಾವುದೋ ಕೇಳಿದ್ದೆ ಮಾಹಿತಿ, ಅದನ್ನು
ಹ್ಞೂ
ಮಾಹಿತಿ ಅದು
ಹೇಳಿದ್ರಿ.
ಹಾಂ ಹಾಂ
ಅದನ್ನು ಹೇಳಿದ್ದೆ ಅವ್ರಿಗೆ. ಅವ ಆವಾಗಿನಿಂದ ಅವರು ನಾವು ಭಾಳ ಹತ್ರ ಹತ್ರ ಸ್ನೇಹ.
ಹಾಂ. ನೀವು ಹಡಪದವ್ರ ಹತ್ರ ಕೆನ್ ಸ್ಕೂಲ್ ಒಳಗಡೆ ಡಿ ಎಮ್ ಏನೋ ಮಾಡಿದ್ರಿ ಹೇಳಿದ್ರೆ, ಅದು ನೀವು ಟ ಸ್ಕೂಲು ಟೀಚರು ಆಗ್ಬೋದಿತ್ತು.
ಹೌದೌದು ಹೌದೌದೌದು ಹಾಂ, ಡ್ರಾಯಿಂಗ್ ಮಾಸ್ಟರ್.
ಡಿ ಎಮ್ ಅಂದರೆ ಡ್ರಾಯಿಂಗ್ ಮಾಸ್ಟರ್ ಆಗ್ಬೋದಿತ್ತು.
ಹಾಂ,
ಅಲ್ಲಿ ಆಗ ಸಹಪಾಠಿಗಳು ಯಾರಿದ್ರು?
ಆವಾಗ ಸಹಪಾಠಿಗಳು ಮಣಿ ಅಂತ ಇದ್ರು, ಜೆ ಎಮ್ ಎಸ್ ಮಣಿ ಅಂತ ಇದ್ರು.
ಅಮ್ಮ, ಅದು ಸಿನಿಮಾದೆಲ್ಲ ಬರೀತಾರಲ್ಲ ಅವರು ಅಲ್ಲೇ.
ಹೌದೌದು, ಅವ್ರು ಸೀನಿಯರು, ನಮಗೆ ನಮಗಿನ್ನ ಸೀನಿಯರು
ಹಾಂ,
ಸಿನಿಮಾದ್ದಲ್ಲ, ಅವರು ಬೇರೆ,
ಆ ಜಿ ಎಂ ಆಶ್
ಜೆ ಎಮ್ ಎಸ್ ಮಣಿ ಅವರು ಅವರು
ಅವರು ಅವರು ಬೇರೆ.
ಅವರೆಂದು ಹೇಳ್ತಾರೆ?
ಅವರೇ ಜೆ ಎಮ್ ಎಸ್ ಮಣಿ.
ಅಲ್ಲಲ್ಲ, ಅವರಲ್ಲಪ್ಪ, ಯಾವನಪ್ಪ ಅವ್ರು ಸಿನಿಮಾಕ್ಕೆ ಬರೆಯೋದಲ್ಲ,
ಅವರು ಸಿನಿಮಾಕ್ಕೆ ಇದೆಲ್ಲ ಮಾಡಿದ್ರು ಅವರು. ಯಾವುದದು ಯಾರೋ ಇವನು ಮಾಡಿದಲ್ಲ, ಮಳೆ ಮಳೆ ಬಂತು ಮಳೆ ಅಂತಲೇ ಅವರು.
ಅದು ಅಪರೂಪಕ್ಕೆ ಯಾವುದೋ ಒಂದಕ್ಕೆ ಮಾಡಿರ್ಬೋದು. ಆದರೆ ಮುಖ್ಯವಾಗಿ ಅವರು ಈ ಕೆನ್ ಸ್ಕೂಲ್ನಲ್ಲೇನೆ ಮಾಸ್ಟರ್ ಆದಮೇಲೆ, ಹಡಪದವರಾದ್ಮೇಲೆ ಅವರು ಪ್ರಿನ್ಸಿಪಾಲ್ರಾಗಿದ್ದರು.
ಹಾಂ, ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಪೇಂಟಿಂಗ್ಸ್ ಎಲ್ಲ ನಾವು ಮಾಡ್ತಾಯಿದ್ರು.
ಅದೇ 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 ಅವರೇ ಜೆ ಎಮ್ ಎಸ್ ಅವರು ಇದ್ದರು.
ನೀವು ಪೇಂಟಿಂಗು ಸಹ ಮಾಡಿದ್ದೀರಿ?
ಹೌದು, ಪೇಂಟಿಂಗು ಮಾಡಿದ್ದೀನಿ.
ಹಾಂ
ಜೆ ಎಮ್ ಎಸ್ ಮಣಿ ಅಂತ ಅವರ ಹೆಸರು.
ಹಾಂ
ಅವಾಗ ಅವರಿದ್ದರು, ಆಗ ಆ ಕಾಲದಲ್ಲಿ ಇದ್ದರು.
ಹಾಂ.
ನಮ್ಮಲ್ಲಿ ಭಾಳ ಜನ ಇದ್ದರು.
ನೀವು ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತು ಈಗ ನೀವು?
ಇಲ್ಲಿ ಬೆಂಗಳೂರಿಗೆ ಬಂದು ನಾನು ಎಷ್ಟೀಗ ಮೂವತ್ತ ಒಂಬತ್ತು ವರ್ಷ.
ಇವನಪ್ಪ ಎಪ್ಪತ್ತರಿಂದ ಲೆಕ್ಕ ಹಾಕೋಪ್ಪ ಅಂದಾಜು ಎಪ್ಪತ್ತನೇ.
ಇಲ್ಲೇ ಸ್ವಂತ ಮನೆಯೆಲ್ಲ ಮಾಡಿದ್ದೀರಿ?
ಹಾಂ, ಸ್ವಂತ ಮನೆ.
ಹಾಂ, ಈಗ ಚಿತ್ರದುರ್ಗದಲ್ಲಿ ಏನು ಸಂಪರ್ಕ ಇಲ್ಲ?
ಇಲ್ಲ ಇಲ್ಲ, ಅಲ್ಲಿ ಜಮೀನಿದೆ.
ಹಾಂ, ಈಗಲೂ ಐತೆ.
ಇಲ್ಲ, ಈಗಲೂ ಇದೆ, ತೋಟ ಇದೆ. ಹೋಗಿ ಮೊನ್ನೆನೂ ಹೋಗಿ ಅಡಿಕೆ ಹಾಕಿ ಒಂದು ಸಾವಿರ ಅಡಿಕೆ ಹಾಕಿ.
ನಿಮ್ಮ ತಂದೆಯವರು ಏನಾಗಿದ್ರು?
ನಮ್ಮ ತಂದೆಯವರು ಅಗ್ರಿಕಲ್ಚರಿಸ್ಟ್.
ಹಾಂ, ಈಗ ತೋಟ ಎಲ್ಲ ಇದೆ. ನಿಮಗೆ ಜಿ ಬಿ ಬಿ ಡಿ ಜತ್ತಿಯವರು ಹೇಗೆ ಸಂಪರ್ಕ?
ಇದೇ ಇದು ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ ನಾವು.
ಹ್ಞೂ
ಈ ಬಸವ ಸಮಿತಿ ಕಾರ್ಯಕ್ರಮ ಮಾಡಿದ್ರೆ ಆವಾಗ ಅತಿಥಿಗಳನ್ನ ಕರ್ಕೊಂಬರ ಅಂತ ಹವ್ಯಾಸ ನನಗೆ.
ಹಾಂ ಹ್ಞೂ ಹ್ಞೂ
ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ನನಗೆ ಹೇಳೋದು ನಮ್ಮ ಸಹಪಾಠಿಗಳು, ಮಲ್ಲೇಶ್ವರ ಇಲ್ಲಿ ಕರ್ಕೊಂಬರ್ತೀನಿ.
ಹ್ಞೂ
ಈ ಇಪ್ಪತ್ತೈದನೇ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇದೆ ಪಾಡಿಗಟ್ಟೆ.
ಪಾಡಿಗಟ್ಟಿ ಅದು ಎಲ್ಲಿದೆ ಅದು? ಹಾಂ, ಪಾಡಿಗಟ್ಟಿ. ನೀವು ಒಕ್ಕಲಿಗ ಸಂಬಂಧ.
ಹೌದು.
ಹೌದಾ? ಇವರಿಗೆ ಅವ್ರ ನೆಂಟರಾಗ್ಬೇಕೇನಿಲ್ಲ ಇವರಿಗೆ?
ಹ್ಞೂ ಯಾರಿಗೆ ಯಾರಿಗೆ ಇಲ್ಲ, ಅವ್ರಿಗಿಲ್ಲ, ಅವ್ರು ಬೇರೆ, ನಾವು ಬೇರೆ.
ಏ ಒಕ್ಕಲಿಗ ಅಂದರೆ ಒಕ್ಕಲ್ತನ ಮಾಡೋರು, ರೈತಾಪಿ ಅಂತ.
ಒಕ್ಕಲ್ತನ ಮಾಡೋರ. ಹಾಂ ಹಾಂ, ಹಾಗೆ
ರೈತಾಪಿ ಜನ ನಾವು.
ರೈತಾಪಿ.
ರೈತಾಪಿಗಳ.
ಹ್ಞೂ
ನಿಮ್ಗೆ ಅಲ್ಲಿ ಅಲ್ಲಿ ಹೋಗ್ತೀರಿ, ಇಲ್ಲಿಯೂ ಬರ್ತೀರಿ ನೀವು?
ಇಲ್ಲ, ಈಗ ಅಲ್ಲಿ ಹೋಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಹೋಗಿ ಅಡಿಕೆ ಹಾಕಿದ್ರೆ ನಾವೇ ಸಾಕ್ಬೇಕು, ಬೇರೆಯವ್ರಿಗೆ ಕೊಟ್ಟು ಲಾಸ್ ಮಾಡ್ಕೊಂಡು ಅದಕ್ಕೆ ನಾನು ಏನು ಹೋಗ್ತಿಲ್ಲ.
ಹಾಂ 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 ಹಾಂ
ಈಗ ಹೋಗ್ಬೇಕಷ್ಟೇ. ನಾನು ನಿವೃತ್ತನಾದ್ಮೇಲೆ ಅಲ್ಲಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು.
ಹಾಂ
ನನ್ನ ಫ್ರೆಂಡು ಶಿವರುದ್ರಪ್ಪ ಇದಾರಲ್ಲ, ಏ ಹೋಗ್ಬೇಡ, ನೀನು ಯಾಕೆ ಹೋಗ್ತೀನಿ ನಿಂಗಂತ, ನಿನ್ನ ನಿನ್ನ ಕಡೆ ನೀನು ಭಾಳ ಜನ ಕೆಲಸ ಮಾಡಬೇಕು, ನಿನ್ನ ಹತ್ರ ಕೆಲಸ ಇದೆ ತೆಗಿತೀನಿ, ನೀನು ಹೋಗ್ಬೇಡ, ಇಲ್ಲೇ ವ್ಯವಸ್ಥೆ ಮಾಡ್ತೀನಿ ಅಂತ ತೆಗಿ ಅವರೇ ಹೇಳಿ ಊರಿಗೆ ಹೋಗೋದ ತಲ್ ತಪ್ಪಿಸಿದ್ರು.
ಹಾಂ ಹಾಂ. ನಿಮ್ಮ ಮೊಮ್ಮಕ್ಕಳು ಎಷ್ಟು ನಿಮಗೆ?
ಒಂದು ಮಗು, ಅದು ಎರಡು ವರ್ಷ ಮಗು.
ಎಷ್ಟು ವರ್ಷ? ಎರಡು ವರ್ಷ. ಅವರು ಎಲ್ಲಿದ್ದಾರೆ ಅವರು?
ಈಗ ಅದು ನಮ್ಮ ಸೊಸೆ ಬಂದು ಮೈಸೂರು, ಅವಳು ಡಾಕ್ಟ್ರು.
ಹಾಂ
ಅವರು ಅದೇ ನಾರಾಯಣ ಹೃದಯದ ಹತ್ರ ಅಯ್ಯಮ್ಮ ಅಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿ ಅಯ್ಯಮ್ಮನು ಎಮ್ ಡಿ ಅವ್ರು ಅಲ್ಲಿದ್ದಾರೆ.
ಹಾಂ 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 ಹಾಂ
ಮೊಮ್ಮಗಳು ಬಂದು ಮೈಸೂರಲ್ಲಿದ್ದಾರೆ.
ಮೈಸೂರಲ್ಲಿ.
ಅವರು ನಮ್ಮ ಬೀಗರು ಸಹ ಅವರು ಡಾಕ್ಟ್ರು ಪದ್ಮಿನಿ ಅಂತೇಳಿ, ಡಾಕ್ಟರ್ ಪದ್ಮ ಅಂತಂದು ಅವರು ಮೈಸೂರಲ್ಲಿ, ಬೆಂಗಳೂರಲ್ಲಿ ಮೈಸೂರಲ್ಲೇ ಅವರು F F S I food ಇದರಲ್ಲಿ ಇದ್ದಾರೆ, ಅಲ್ಲಿ ಕೆಲಸ ಮಾಡ್ತಾರೆ.
ಹಾಂ, ಅವ್ರು ಯಾವ ಊರಿನವರು? ಮೈಸೂರು. ಹಾಂ ಹಾಂ. ಓಕೆ.